ಹಾಯ್, ಹಲೋ, ಗುಡ್ ಈವ್ನಿಂಗ್. ನೋಡಿ ಫ್ರೆಂಡ್ಸ್, ಇಲ್ಲಿ ಎಳ್ಳು ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಇದ್ದಾವೆ. ನಾನು ಎಳ್ಳು ಅಮಾವಾಸ್ಯೆಯಲ್ಲಿ ಮನೇಲಿ ಇಲ್ಲದೆ ಇರೋ ಕಾರಣ ನಾನು ಹೋಳಿಗೆ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡೋಕ್ಕೆ ನಿಮ್ಗೆ ಆಗಲಿಲ್ಲ. ಇನ್ನೊಂದು ಸಲ ಅದನ್ನು ನೀಟಾಗಿ ನಾನು ಮಾಡುವಾಗ ಹೇಳ್ಕೊಡ್ತೀನಿ. ನೋಡಿ, ಇದು ಎಳ್ಳು ಹೋಳಿಗೆ, ಇದು ಎಳ್ಳು ಹೋಳಿಗೆ, ಇದು ಶೇಂಗಾ ಹೋಳಿಗೆ. ಶೇಂಗಾ ಹೋಳಿಗೆ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತಂದರೆ, ಇದರಲ್ಲಿ ಶೇಂಗಾ ಹಾಕಿ ಮಾಡಿರ್ತಾರೆ, ಇದರಲ್ಲಿ ಎಳ್ಳು ಹಾಕಿ ಮಾಡಿರ್ತಾರೆ. ಇದು ಏನು ಅಂತಂದರೆ, ಇದು ನೋಡಿ, ಇದು ಈ ಥರ ಬಂದಿರುತ್ತೆ, ಇದು ಈ ಥರ ಬಂದಿರುತ್ತೆ. ಹಾಗೆಯೇ ಇದು ನೋಡಿ, ಇದು ನೋಡಿ ಯಾವ ಥರ ಇರುತ್ತೆ. ಇದು ಶೇಂಗಾ ಹೋಳಿಗೆ ನೋಡಿ, ಇದು ಶೇಂಗಾ ಹೋಳಿಗೆ ನೋಡಿ, ಇದು ಶೇಂಗಾ ಹೋಳಿಗೆ, ಶೇಂಗಾದು ನೋಡಿ, ಶೇಂಗಾದು. ಹಾಗೆಯೇ ಇದು ಎಳ್ಳು ಹೋಳಿಗೆ.
ಮೊದಲಿಗೆ ಆ ಹಾಡಿನ ಬಗ್ಗೆ ಮಾತಾಡೋಣ. It's the most sensual song. ಒಂದು ಗಂಡ ಹೆಂಡತಿ ಈಗಷ್ಟೇ ಮದುವೆ ಆದವರು ಒಬ್ರಿಗೊಬ್ರು ಎಷ್ಟು ಮಿಸ್ ಮಾಡ್ಕೋತಾರೆ, ಮನೆಯಿಂದ ಹೊರಗೆ ಹೋಗೋಕೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ಆ ಕಾಲದಲ್ಲಿ ಹಾಡಿದ್ದಾರೆ.
ಇದು ಏನು ಅಂತಂದರೆ, ಇದನ್ನ ತಿನ್ನೋದ್ರಿಂದ ಪ್ರೋಟೀನ್ ಅಂಶ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದು ಏನು ಅಂತಂದರೆ ಕರಿಯೋ ಹಾಗಿಲ್ಲ, ಇದನ್ನು ಬರೀ ಬೇಯಿಸ್ಬೇಕಾಗುತ್ತೆ.
ಅದು ಕಾಣಿಸುತ್ತಾ ಅಂದ್ರೆ ಕಾಣಿಸಲ್ಲ, ಅದು ಬಹಳ ಕಷ್ಟ. ಅದ್ರ ಜೊತೆಗೆ ಇದು ಮೆಲೋಡಿ, ಅದರಲ್ಲಿ ರಿದಮ್ ಸೆಕ್ಷನ್ ಹುಡುಗಿಯರು ಬಂದಾಗ ಪಾಕೆಟ್ಗಳಲ್ಲಿ ಡ್ಯಾನ್ಸ್ ಮಾಡೋದು ಬಹಳ ಕಷ್ಟ, ಯಾಕಂದ್ರೆ ಕೋಆರ್ಡಿನೇಷನ್ ಸರಿ ಆಗಲ್ಲ.
ಹಾಗೆಯೇ ಇದರಲ್ಲಿ ಬೆಲ್ಲ ಮತ್ತು ಶೇಂಗಾನ ಹೂರಣ ಮಾಡಿಕೊಂಡು, ಹುರಿದು ಹೂರಣ ಮಾಡಿಕೊಂಡು ತುಂಬಿಕೊಂಡು ಇದನ್ನು ತಿನ್ನಬೇಕಾಗುತ್ತೆ.
ಬಟ್ ವಸಂತ್ ಯಾವ ರೀತಿ ಕೊರಿಯೋಗ್ರಾಫ್ ಮಾಡಿದ್ರು ಗೊತ್ತಿಲ್ಲ.
ಇದು ಬರೀ ಹಿಟ್ಟಿಂದ, ಮೈದಾ ಹಿಟ್ಟು ಮತ್ತು ಬೆಲ್ಲ ಮತ್ತು ಏನು ಅಂತಂದರೆ ರವೆ, ಅದನ್ನೆಲ್ಲ ಉಪಯೋಗ ಮಾಡಿ ಮಾಡ್ಕೊಳ್ಳೋದು.
ಸಣ್ಣ ಸಣ್ಣ ಪಾಕೆಟ್ಗಳಲ್ಲಿ ಬೀಟೇ ಇಲ್ಲ ಸರ್ ಅಲ್ಲಿ, ಆ ಬೀಟ್ ಇಲ್ಲ, ಬಟ್ ಆದ್ರೂ ಕೂಡ ಅವ್ರು ಯಾವ ರೀತಿ ಆ ರಿದಮ್ ಹಿಡಿತಾ ಇದ್ರು ಅಂತ ಅರ್ಥ ಆಗ್ತಾ ಇರ್ಲಿಲ್ಲ. So I think fantastic work, Vasanth, ಬಹಳ ಖುಷಿ ಆಯ್ತು.
ಹಾಗೆಯೇ ಇದರಲ್ಲಿ ಯಾವ ರೀತಿ ನಮಗೆ ಉಪಯೋಗ ಇದೆ ಅಂತಂದರೆ, ಇದನ್ನು ಬೇಯಿಸ್ತೀವಿ.
ಅಂಡ್ ಅದ್ರ ಜೊತೆಗೆ ಬಾಡಿ ಲ್ಯಾಂಗ್ವೇಜ್ ಅದು ಎಷ್ಟು ಚೆನ್ನಾಗಿ ಮಾಡಿದ ಅಂದ್ರೆ ಶಿವಣ್ಣ ಅವರು ಕೂಡ ಅನ್ನೋ ಕಾಣಿಸ್ತಾ ಇದ್ರು.
ತವೆಯಲ್ಲಿ ಬೇಯಿಸೋದ್ರಿಂದ ಇದು ಏನು ಅಂತಂದರೆ ಕರಿದಿರೋ ಅಂಶ ನಮ್ಮ ಹೊಟ್ಟೇಲಿ ಹೋಗಲ್ಲ.
ಆ ಡ್ಯಾನ್ಸ್ ನ ವೈಭವವನ್ನ, ನೃತ್ಯವನ್ನ ಒಬ್ರು ಕೂಡ ಕಲ್ಪನಾ ಅವರು ಮಾಡ್ಬೇಕಾದ್ರೂ ಕೂಡ ತುಂಬಾ ವಾಕಲ್ಲಿ ನೋಡ್ತೀರಾ, ಇವ್ರು ವಾಕಲ್ಲೇ ಇರ್ಲಿಲ್ಲ.
ಪ್ರೋಟೀನ್ಸು ಕೂಡ ನೀಟಾಗಿ ನಮಗೆ ಸಿಗುತ್ತೆ. ಇದನ್ನು ಡೈಲಿ ಒಂದೊಂದು ಡೈಲಿ ದಿನಾಲೂ ತಿನ್ನೋದ್ರಿಂದನೂ ನಮಗೆ ಉಪಯೋಗವೂ ಇದೆ.
ರೆಪ್ರೆಸೆಂಟೇಷನ್ ಅದು ಬಹಳ ಬ್ಯೂಟಿಫುಲ್ ಆಗಿದೆ.
ಇದರಲ್ಲಿ proteins ಸಿಗುತ್ತೆ.
Thank you so much.
ಹಾಗೆಯೇ anaemic ಐರನ್ ಜಾಸ್ತಿ ಇರುತ್ತೆ.
Completely ಶಿವಣ್ಣನ ಹಳೆಯ ನೆನಪುಗಳಿಗೆ ಹೋಗ್ತಾ ಇದ್ರು, ಮತ್ತೆ ನಾವು ಮತ್ತೆ ಆಡ್ತಾ ಇದ್ವಿ, ಅದನ್ನ ನಾವು ಎಂಜಾಯ್ ಮಾಡ್ತಾ ಇದ್ವಿ.
ಅನಿಮಿಕ್ಕು ಕಡಿಮೆ ಆಗುತ್ತೆ. ಯಾಕಂದರೆ ಬೆಲ್ಲ ಶೇಂಗಾ ಹೇರಳವಾಗಿ ಸಿಗುತ್ತೆ ಇದರಲ್ಲಿ.
ಡ್ಯಾನ್ಸ್ ಬರುತ್ತೆ ನಾವು.
ಇದು ಆಮೇಲೆ ಕರ್ದಿರೋದಿಲ್ಲ ಮೇಯ್ನಾಗಿ, ಆಮೇಲೆ ಡ್ರೈ ಡ್ರೈ ಆಗಿರುತ್ತೆ.
Thank you so much.
ಇದೇನು ಒಂದ್ಸಲಿ ಮಾಡಿಟ್ಕೊಂಡ್ರೆ ಆರಾಮಾಗಿ 15 ದಿನ ಒಂದು ತಿಂಗಳವರೆಗೂ ಹಾಗೇ ಇರುತ್ತೆ.
ರೀಕ್ರಿಯೇಷನ್.
ಇದನ್ನು ತಿನ್ನೋದ್ರಿಂದ ನಮಗೆಲ್ಲ ಉಪಯೋಗ ಇದೆ ಹೊರತಾಗಿ ಕೆಟ್ಟದ್ದಾಗಿ ಏನೂ ಇಲ್ಲ. ಆದರೆ ಇದನ್ನು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿಯಾಗಿ ಎಳ್ಳು ಅಮಾವಾಸ್ಯೆಯಲ್ಲೇ ಮಾಡ್ತಾರೆ. ಯಾಕಂದರೆ ಇದರ ವಿಶೇಷತೆ ಏನು ಅಂತಂದರೆ, ಇದು ನಮ್ಮಲ್ಲಿ ಚರಗ ಅಂತ ಚೆಲ್ತಾರೆ.
ಹಲೋ. ಹಲೋ.
ಆಮೇಲೆ ಏನಂದರೆ ಭೂತಾಯಿಯ ಪೂಜೆಯನ್ನು ಮಾಡ್ತಾರೆ. ಆವಾಗ ಇದನ್ನು ಮಾಡಲೇಬೇಕು, ಮಾಡ್ತಾರೆ.
ಏನು? ಮಧ್ಯಾಹ್ನ ಎತ್ತಲಿಲ್ಲ ಸುಮ್ಮನೆ.
ಎಲ್ಲರೂ ಮಾಡಿಬಿಟ್ಟು ಒಂದು ತಿಂತಾರೆ, ತಿಂಗ್ಳುಗಟ್ಲೆನೂ ತಿಂತಾರೆ, ವಾರಗಟ್ಲೆನೂ ತಿಂತಾರೆ.
ಹ್ಞೂ.
ಸ್ಟೋರೇಜು ಆರಾಮಾಗಿ ಮನೇಲಿ ಸ್ಟೋರೇಜ್ ಮಾಡ್ಕೋಬೋದು.
ಏನಾರ ಇದು ಯಾವಾರ ಇದಾಗವನ ಅದಕ್ಕೆ ನಾವು ಪಾರ್ಟಿ ಕೊಡ್ತಾನ ಅಂತ ಮಾಡಿದ್ವಿ, ಅದಕ್ಕೆ ಹಚ್ಚಿದ್ವಿ.
ಆಮೇಲೆ ಇದನ್ನು ತುಪ್ಪದಲ್ಲಿ ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ತುಪ್ಪದಲ್ಲಿ ತಿನ್ಬೋದು, ಹಾಗೇನೂ ತಿನ್ಬೋದು, ಅದು ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ತಿನ್ಬೋದು. ಅದಕ್ಕೆ ಯಾರೂ ಅಡ್ಡಿ ಮಾಡೋ ಹಾಗಿಲ್ಲ, ತಿನ್ಬೋದು. ಆಮೇಲೆ ಇದನ್ನ ತಿನ್ನೋದ್ರ ಉಪಯೋಗ ತುಂಬ ತುಂಬ ಇದೆ.
ಹ್ಞೂ.
ಕಡಿಮೆ ಏನಂದರೆ ರಕ್ತಹೀನತೆ ಅದು ಬರೋದಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ದಿನಾಲೂ ತಿನ್ಬೋದು.
ಮತ್ತು ಫೋನ್ ಹಚ್ಚಿ ಹೇಳ್ದೆ ನಾವು ಅಲ್ಲೇ ಇರ್ತೇವೆ. ಈಗ 2 ದಿನಕ್ಕೆ ಮೂರದು ಸಂಜೆ
ಹಾಗೆಯೇ ಇದನ್ನು ಏನು ಅಂತಂದರೆ, ಇದು ಶೇಂಗಾ ಎರಡು ಥರ ಶೇಂಗಾ ಇರುತ್ತೆ.
ಸಂಜೆ ಸಲ ಇಲ್ಲೇ ವಸ್ತಿ ಮಾಡೋದು. ಮೊನ್ನೆ ವಸ್ತಿ ಮಾಡಿ ಈಗ ಬಂದ್ನಿ.
ಒಂದು ಏನು ಅಂತಂದರೆ ಬಯಲುಸೀಮೆಯ ಶೇಂಗಾ ಹಾಗೆಯೇ ಮತ್ತು ನೀರಾವರಿ ಶೇಂಗಾ ಇರುತ್ತೆ.
ಮತ್ತೆ ನಾಳೆ ನೋಡಿ ವ್ಯವಸ್ಥೆ ಮಾಡಿ ನಾಳೆ
ನೀರಾವರಿ ಶೇಂಗಾದಲ್ಲಿ ಹೇರಳವಾಗಿ ಎಣ್ಣೆ ಅಂಶ ಇರುತ್ತೆ.
ಏನೇನು ಈ ಕಡೆ 2 ದಿನಕ್ಕೆ ವ್ಯವಸ್ಥೆ ಮಾಡ್ಕೊಂಬರ್ಬೇಕಂದ್ರೆ.
ಹಾಗೆಯೇ ಇದು ಕೊಬ್ಬನ್ನು ಕೂಡ ನೀಟಾಗಿ ಕರಗಿಸುತ್ತೆ ಇದನ್ನು ತಿನ್ನೋದ್ರಿಂದ. ಇದನ್ನು ತಿನ್ನಿ ಮತ್ತು ಉಪಯೋಗ ಮಾಡಿ.
ಹ್ಞೂ.
ಹಾಗೆಯೇ ನನ್ನ ಯೂಟ್ಯೂಬನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡೋದ್ರಿಂದ ನಾವು ಬೆಳಿತೀವಿ.
ಇದನ್ನ ಗೋಡೆ ಕಟ್ಟಕ್ಕೆ ಒಂದು 3 ಫೂಟು
ಆಮೇಲೆ ನಿಮಗೆ ಆರೋಗ್ಯದ ಬಗ್ಗೆ ನಾನು ಹೆಚ್ಚಾಗಿ ಹೇಳ್ಕೊಡ್ತೀನಿ ಬೇರೆ ಬೇರೆ ಕಂಟೆಂಟ್ಸ್ಗಳನ್ನು.
ಮ್ಯಾಲೆ ಈಗ ಇದನ್ನ ಹಾಕಿದ್ರೆ, ಬೀಮ್ ಹಾಕಿದ್ರೆ ಅದ್ರ ಮ್ಯಾಗ ಒಂದು 3 ಫೂಟ್ ಗೋಡೆ ಕಟ್ಟಿಂದ
ಅದಕ್ಕೆ ನೀವು ನನ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಹೋದರೆ ನಾನು ಯೂಟ್ಯೂಬನ್ನು ಹೇಗೆ ಮಾಡಬೇಕು, ಕೆಟ್ಟದಾಗಿದ್ದರೆ ಕೆಟ್ಟದಾಗಿದೆ ಅಂತೇಳಿ, ಕೆಟ್ಟದಾಗಿ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ.
ಸೆಂಟ್ರಿಂಗ್ ಬಡಿಬೇಕ, ಆಮ್ಯಾಗ ಸ್ಲಾಬ್ ಹಾಕ್ಬೇಕು. ಹ್ಞೂ.
ಧನ್ಯವಾದಗಳು ಫ್ರೆಂಡ್ಸ್.
ಮತ್ತೇನು?
ನಾನಿವಾಗ ತಿನ್ನೋಕ್ಕೆ ಶುರು ಮಾಡ್ತೀನಿ ಒಂದಾದರೂ.
ನಿಂದು ಏನಾರ ಆತನ ಹೊಲ್ದಾಗ ಮತ್ತೆ?
ಬಾಯ್ ಬಾಯ್.